ಅಭಿಮಾನಿಗಳಲ್ಲಿ, ಸಿನಿಮಾ ಅಭಿಮಾನಿಗಳಲ್ಲಿ ನೀವು ಏನು ಕೇಳ್ಕೊತೀರಾ ಸರ್? ಈ ಸಿನಿಮಾದ ಮೂಲಕ ಈಗ ಸೂಪರ್ ಆಗಿ ನಿಮ್ಮ ಭರ್ಜರಿ ಎಂಟ್ರಿ ಆಗ್ತಾ ಇರುವಂಥದ್ದು, ಏನು ಕೇಳ್ಕೊತೀರಾ ಸಿನಿಮಾ ಅಭಿಮಾನಿಗಳಲ್ಲಿ ಅಂತ ಹೇಳಿ?
ಅಭಿಮಾನಿಗಳನ್ನ ಇನ್ನೂ ಸಂಪಾದಿಸ್ಕೊಂಡಿಲ್ಲ. ಆ ಸಂಪಾದನೆ ಸಿನಿಮಾ ಅಭಿಮಾನಿಗಳಿಗೆ ನನ್ನ ರಿಕ್ವೆಸ್ಟ್ ಅದೇ, ಆಗಲೇ ಹೇಳದ್ನಲ್ಲ, ಅದೊಂದೇ ರಿಕ್ವೆಸ್ಟು ನಾನು ಎಲ್ಲ ಕಡೆ ಕೇಳ್ಕೊತಿದ್ದೀನಿ, ಮತ್ತೆ ರಿಪೀಟ್ ಮಾಡಿಬಿಡ್ತೀನಿ.
ಸಿನಿಮಾ ಅಭಿಮಾನಿ
7ನೇ ತಾರೀಕು ದಯವಿಟ್ಟು ಸಿನಿಮಾ ಹೇಗಿದೆ ಅಂತ ಕೇಳಿ ಅಷ್ಟೇ. ನೀವು ನಿಮ್ಮ ಫ್ರೆಂಡ್ಸಲ್ಲಿ ಯಾರು ರೆಗ್ಯುಲರಾಗಿ ಸಿನಿಮಾ ನೋಡ್ತಾರೆ ಕನ್ನಡ ಸಿನಿಮಾ ಶುಕ್ರವಾರ, ಅವ್ರುಗಳಿಗೆ 7ನೇ ತಾರೀಕು ಸಿನಿಮಾ ಹೇಗಿದೆ ಅಂತ ಒಂದ್ಸಲಿ ಕೇಳಿ ತಿಳ್ಕೊಳ್ಳಿ. ಚೆನ್ನಾಗಿದೆ ಅಂದರೆ ಬಂದು ಸಿನಿಮಾ ನೋಡಿ, ಅಷ್ಟೇ ನನ್ನ ರಿಕ್ವೆಸ್ಟ್.
ಸರ್, Ravi Gowda ಸರ್, ನಮಗೆ ನಿಮ್ಮ ಒಂದು ಸ್ವಲ್ಪ ಹಿನ್ನೆಲೆ ಬೇಕು. ಆಯಿತು, ನೀವು ಉಪ್ಪಿ ಸರ್ ಅವರ ಅಭಿಮಾನಿ, ನಿಮ್ಮ ಸ್ವಲ್ಪ ಹಿನ್ನೆಲೆ, ಇಡೀ ಜರ್ನಿ ಹೇಗಿತ್ತು, ಯಾಕೆ ಬಂದಿದ್ದು ಸಿನಿಮಾ ಇಂಡಸ್ಟ್ರಿಗೆ, ಹೆಂಗೆ ಎಂಟ್ರಿ ಆಯಿತು, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಓವರ್ ಆಲ್ ಆಗಿ.
ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಕ್ಕೆ ಬೇರೆ ರೀಸನ್ ಇದೆ, ಬಟ್ ಅದನ್ನು ಯಾವ ಥರ ಬೇರೆ ದಿನ ಮಾತಾಡೋಣ. ಅದು ನನಗೆ ಅಂದರೆ ಸಿನಿಮಾ ಇಂಡಸ್ಟ್ರಿನ ನಾನು ಒಂದು ಪೋರ್ಟಲ್ ಥರ ಇಲ್ಲಿಗೆ ಬಂದು ಇನ್ನೆಲ್ಲ ಹೋಗಬೇಕು ಅನ್ನೋ ರೀತೀಲಿ ಯೋಚನೆ ಮಾಡಿಕೊಂಡು ಈ ಕಡೆ ಬಂದಿದ್ದು. ಬಟ್ ಬಂದ ಮೇಲೆ ನಂಗೆ ಆ ಹೋಲ್ ಪ್ರೊಸೆಸ್ ಇಷ್ಟ ಆಗಕ್ಕೆ ಶುರು ಆಗೋಯ್ತು. ನನಗೆ ಅಲ್ಲಿ ನೀವೇನೋ ಬರೀತಾ ಇದ್ದೀರಾ, ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಅದಾದಮೇಲೆ ಅದು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಆ ಪ್ರೊಸೆಸ್ಸೇ ಒಂಥರ ಇಷ್ಟ ಆಗಕ್ಕೆ ಶುರು ಆಗೋಯ್ತು. ಸೊ ಆ ಹುಚ್ಚು ಇಲ್ಲಿ ತನಕ ಕರ್ಕೊಂಬಂದಿದೆ. ಸೊ ಸಿನಿಮಾಗೆ ಬಂದಿದ್ದಕ್ಕೆ ಕಾರಣ ಅಷ್ಟೇ. ನಮ್ಮ ತಂದೆ ಪಾಲಿಟಿಕ್ಸೇ, ಅವರು ಪಾಲಿಟಿಷಿಯನ್ನು, ತಾಯಿ ಹೋಮ್ ಮೇಕರು. ನಾನು ಮೈಸೂರಲ್ಲೇ ಓದಿದ್ದು.
ಹೇಳ್ಬೋದಾ ತಂದೆ ಬಗ್ಗೆ ಹೇಳ್ಬೋದಾ?
ಖಂಡಿತ. ಅವರು ಮುಡಾ ಚೇರ್ಮನ್ ಆಗಿದ್ದರು. ಈಗ ಒಂದು 3 ಸಲ MLAಗೂ ಕಂಟೆಸ್ಟ್ ಮಾಡಿದರು. ನಾನು ಓದಿದ್ದೆಲ್ಲ ಮೈಸೂರಲ್ಲೇ. ನೀವು ನನ್ನ ಬಗ್ಗೆ ಕೇಳಿದ್ರೆ ನನಗೆ ಹೇಳೋಕ್ಕೇನು ಸಿಗ್ತಾ ಇಲ್ಲ, ನೀವು ಸಿನಿಮಾ ಬಗ್ಗೆ ಕೇಳಿದ್ರೆ ಅಷ್ಟೊಂದೆಲ್ಲ ಹೇಳಬೇಕು ಅನ್ನಿಸ್ತಿತ್ತು. ಓದಿದ್ದೆಲ್ಲ ಮೈಸೂರೇ. ಆರಾಮಾಗಿ ಬೆಳೆದಿದ್ದೀವಿ, ಏನೂ ತೊಂದರೆ ಇಲ್ಲ.
ಓಕೆ.
ಜಾಸ್ತಿ ಹೇಳ್ಕೊಳ್ಳುವಂಥ ಕೆಲಸಗಳು ಏನೂ ಮಾಡಿಲ್ಲ. ಒಂದು ಪಬ್ ಇತ್ತು, ಅದನ್ನು ನೋಡ್ಕೊತಿದ್ದೆ. ಇವಾಗ ಸಿನಿಮಾ ಅಂತ ಈ ಕಡೆ ಬಂದಮೇಲೆ ಅದನ್ನೆಲ್ಲ ರೆಂಟು ಕೊಟ್ಬಿಟ್ಟು ಕಂಪ್ಲೀಟ್ ಸಿನಿಮಾ ಕಡೆನೇ ನಡೀತಾ ಇದೆ ಎಲ್ಲ. ಅದು ಬಿಟ್ಟರೆ ಏನು ಹೇಳಿ, ನಾನು ನಿಜವಾಗ್ಲೂ ನೀವು ನನ್ನ ಬಗ್ಗೆ ಹೇಳು ಅಂದರೆ ನನಗೇನೂ ಸಿಗ್ತಾ ಇಲ್ಲ.
ಯಾರು ಸರ್ ಉಪ್ಪಿ ಸರ್ ಬಿಟ್ರೆ ಇನ್ಯಾರು ಸರ್ ಸ್ಫೂರ್ತಿ ನಿಮಗೆ ಸಿನಿಮಾ ರಂಗದಲ್ಲಿ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ?
ಎಲ್ಲರೂ ಒಂದೊಂದು ರೀತಿಲಿ ನನಗೆ ಶಿವಣ್ಣ ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಎಲ್ಲರೂ ಅವ್ರನ್ನೆಲ್ಲ ನಮಗೆ ನೋಡಿದಾಗ ಒಂಥರ ಅದು ಆ ಫೀಲೇ ಬೇರೆ. ನಿಮಗೆ ಅವ್ರನ್ನೆಲ್ಲ ಎದುರುಗಡೆ ಎಲ್ಲೋಗಿ ಸಿಕ್ಬಿಟ್ರು ನೋಡ್ತೀರಾ, ಅಥವಾ ಅವ್ರುಗಳೆಲ್ಲ ಬೆಳೆದು ಬಂದಿರೋ ರೀತಿ ಇರ್ಬೋದು, ಅದೆಲ್ಲ ನಮಗೆ ಯಾವಾಗಲೂ ಮಾದರಿನೇ. ಯಾವುದೋ ಒಂದು ವಿಷಯದಲ್ಲಿ ಉಪ್ಪಿ ಸರ್ ಎಲ್ಲೋ ಒಂದು ಏನೋ ಮಾಡಿದ್ರಿಂದ ನಾವೇನೋ ಒಂದು ಮಾಡಿರ್ತೀವಿ, ಅಥವಾ ಯಾವುದೋ ಒಂದು ವಿಷಯದಲ್ಲಿ ಸುದೀಪ್ ಸರ್ ಏನೋ ಮಾಡಿರೋದನ್ನ ನಾವೆಲ್ಲ ಮಾಡಿರ್ತೀವಿ, ಅಥವಾ ಶಿವಣ್ಣ ಅವ್ರೇನೋ ಒಂದು ಕೇಳಿರ್ತೀವಿ, ಶಿವಣ್ಣ ಅವ್ರಿಗೆ ಹಿಂಗೆ ಮಾಡಿದ್ರು ಅಂತ, ಅದು ನಮಗೇನೋ ಇನ್ಸ್ಪಿರೇಷನ್ ಆಗಿ ಏನೋ ಇನ್ನೊಂದು ಕಡೆ ಕರ್ಕೊಂಡು ಹೋಗಿರುತ್ತೆ. ಅದೆಲ್ಲ ಸೇರೆ ನಾವು ಅನಿಸುತ್ತೆ.
Yes sir, IAmGod ಸಿನಿಮಾನ 100% ಜನ ಪ್ರೀತಿಯಿಂದ ಒಪ್ಪಿ ಅಪ್ಕೊಳ್ತಾರೆ ಅನ್ನೋ ಒಂದು ಹೋಪ್ ಇದೆ. ನೀವು ತುಂಬ ಆಸೆಯಿಂದ ಕನಸಿಟ್ಟು ಈ ಸಿನಿಮಾನ ಮಾಡಿದ್ದೀರಾ.
ಮತ್ತೊಮ್ಮೆ ಪ್ರೀತಿಯಿಂದ ಜನರಿಗೆ ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಕರೆಯೋಲೆ, ಥಿಯೇಟ್ರಲ್ಲಿ ಬಂದು ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋದು.
ನನಗೆ ಅದನ್ನು ಹೇಳಬಾರ್ದು ಅಂತಾನೆ ನಾನು ಎಲ್ಲ ಕಡೆ ಟ್ರೈ ಮಾಡ್ತಾ ಇರೋದು. ಬಂದು ನೋಡಿ ಅಂತ ನಾನು ಕೇಳಿ ಅಂತ ಅಷ್ಟೇ ಹೇಳ್ತೀನಿ. ಹೇಗಿದೆ ಅಂತ ಕೇಳಿ ತಿಳ್ಕೊಳ್ಳಿ ಪ್ಲೀಸ್. ಆ್ಯಂಡ್ ನೋಡೋರು ನೋಡ್ತಾರೆ ಅವರು. ನಾನು ಹೇಳೋದ್ನಲ್ಲ, ರೆಗ್ಯುಲರಾಗಿ ಸಿನಿಮಾ ನೋಡೋ ಒಂದು ಕ್ರೌಡ್ ಇದೆ. ಆ ಕ್ರೌಡ್ಗೂ ನಾನು thanks ಹೇಳ್ಬಿಡ್ತೀನಿ. ಯಾಕಂದರೆ ನಾನು ಸುಮಾರು ಕಡೆ ಕೇಳಿದ್ದೀನಿ, ಯಾರಿದು ಫಸ್ಟ್ ಡೇ ಥಿಯೇಟ್ರಿಗೆ ಬರ್ತಿರೋ ಕ್ರೌಡ್ ಯಾರು? ನನಗಂತೂ ಯಾರೂ ಗೊತ್ತಿಲ್ಲ. ಯಾರನ್ನು ಕೇಳಿದ್ರು ಯಾರು ಹೇಳದ್ಮೇಲೆ ಹೋಗ್ತಿರೋದು. ಬಟ್ ಅದೊಂದು ಸೆಟ್ ಆಫ್ ಕ್ರೌಡ್ ಇದೆ, ಅವರು ಕನ್ನಡ ಸಿನಿಮಾ ನೋಡಲೇಬೇಕು. ಶುಕ್ರವಾರ ಯಾವ್ದು ರಿಲೀಸ್ ಆಯಿತೋ ಅದ್ರಲ್ಲಿ ಯಾವ್ದು ಬೆಟರ್ ಇದೆ ಅಂತ ನೋಡ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಅವ್ರುಗಳೇ ಹೊಸಬ್ರಿಗೆ ಒಂದು ಹೋಪು, ನಮ್ಗಳಿಗೆ ಸಿನಿಮಾ ಮಾಡ್ಬೋದು ಅಂತಿರೋ ಹೋಪೆ ಅವ್ರು. ಯಾಕಂದ್ರೆ ಅವ್ರುಗಳು ನಿಲ್ಸ್ಬಿಟ್ರೆ ಫಸ್ಟ್ ಡೇ ಒಳಗೆ ಬರೋರು ಯಾರು ಇಲ್ಲ. ಅವ್ರು ಒಳಗೆ ಬರಲಿಲ್ಲ ಅಂದರೆ ಹೇಗಿದೆ ಅಂತ ಕೇಳ್ಕೊಂಡು ನೆಕ್ಸ್ಟ್ ಬರೋರಿಗೆ ಏನೋ ವಿಷಯನೇ ಹೋಗಲ್ಲ. ಸೊ ಅವ್ರುಗಳಿಗೆ ನನ್ನ ಕಡೆಯಿಂದ ಒಂದು ಇಲ್ಲಿಂದಾನೇ ಒಂದು thanks. ಅವ್ರುಗಳನ್ನ ನೀವು ಕೇಳಿ ಅಂತ ಬೇರೆಯವ್ರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಆ ಫಸ್ಟ್ ಡೇ ಬರೋ ಕ್ರೌಡ್ಗೆ ನನ್ನ ಕಡೆಯಿಂದ ಟಿಕೆಟ್ ಪ್ರೈಸಸ್ನ ಎಷ್ಟು ಕಡಿಮೆ ಮಾಡೋಕ್ಕಾಗತ್ತೆ ಫಸ್ಟ್ 2 ಡೇಸ್ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅವ್ರುಗಳಿಗೆ ನನ್ನ ಕಡೆಯಿಂದ thanks ಹೇಳೋಕ್ಕೆ ಅದೊಂದು ವಿಧಾನ ಅಂದ್ಕೊಂಡಿದ್ದೀನಿ ಅಷ್ಟೇ.
ಸರ್, ಫಿಟ್ನೆಸ್ ಅಂತ ಬಂದಾಗ ತುಂಬ ಚೆನ್ನಾಗಿ ಮೈಂಟೈನ್ ಮಾಡಿದ್ದೀರಾ, ನೋಡೋಗ್ಲೇ ಗೊತ್ತಾಗುತ್ತೆ. ಅದಕ್ಕೂ ಟೈಮ್ ಇಟ್ಟಿದ್ದೀರಾ ಅಂತ ನಿಮ್ಮನ್ನು ನೋಡೋಗ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ. ಅದು ಹೀರೋಗೆ ಬೇಕಾದಂತಹ ಒಂದು ಕ್ವಾಲಿಟಿ ಕೂಡ. ಹೇಗಿರುತ್ತೆ ನಿಮ್ಮ ಫಿಟ್ನೆಸ್ ಜರ್ನಿ ಆ್ಯಂಡ್ ಡಯಟ್ ಎಲ್ಲ, ಅದ್ರ ಬಗ್ಗೆ ಮಾತಾಡೋದಾದ್ರೆ?
ನಾರ್ಮಲಿ ತುಂಬ ಸ್ಟ್ರಿಕ್ಟಾಗಿ ಒಂದು ರೌಂಡು ಡಯಟ್ ಎಲ್ಲ ಫಾಲೋ ಮಾಡಿ, ಬಿಲ್ಡ್ ಮಾಡಿ, ಫೋಟೋಶೂಟ್ ಎಲ್ಲ ಮಾಡಿ, ಅದೆಲ್ಲ ಮಾಡಿದ್ವಿ. ಆ್ಯಂಡ್ ಅದಕ್ಕೆ ನಾನು ಶ್ರೀನಿವಾಸ್ ಗೌಡ್ರು ಕ್ರೆಡಿಟ್ ಕೊಡಬೇಕು. ಮಸಲ್ 360 ಜಿಮ್ ಶ್ರೀನಿವಾಸ್ ಗೌಡ್ರಿಗೆ. ಅವರೇ ನಮಗೆ ಟ್ರೈನ್ ಮಾಡಿ ಎಲ್ಲ ಮಾಡಿತಿದ್ದು. ಬಟ್ ಅದಾದಮೇಲೆ ರೆಗ್ಯುಲರ್ ರೊಟೀನ್ ಇರುತ್ತೆ ನಿಮಗೆ, ಫುಡ್ಡು, ಡಯಟು, ಸ್ಲೀಪ್ ಇರ್ಬೋದು, ವರ್ಕೌಟ್ ನೀವು ರೆಗ್ಯುಲರಾಗಿ ಮಾಡಿದ್ರೆ, ಅಂದರೆ at least for 1.5 years ರೆಗ್ಯುಲರಾಗಿ ಮಾಡಿದ್ರೆ ಡಯಟ್ ಎಲ್ಲ ಒಂಚೂರು ಆ ಕಡೆ ಈ ಕಡೆ ಆದರೂ ಮ್ಯಾನೇಜ್ ಆಗುತ್ತೆ. ಬಟ್ ವರ್ಕೌಟ್ ಡಿಸಿಪ್ಲಿನ್ ಇದ್ದರೆ you can achieve it ಅಂತ ನನಗೆ ಅನಿಸುತ್ತೆ.
Okay sir, yes, IAmGod ಸಿನಿಮಾಗೆ Zee Kannada News ಕಡೆಯಿಂದಲೂ ಕೂಡ ಆಲ್ the best. ಜನ ಇದನ್ನು ಪ್ರೀತಿಯಿಂದ ಒಪ್ಪಿ ಅಪ್ಕೊಳ್ತಾರೆ, ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡ್ತಾರೆ ಅನ್ನೋ ಹೋಪ್ ಇದೆ sir. Thank you so much and all the best sir ನಿಮಗೆ.
Thank you so much. Thank you, thank you.
S ವೀಕ್ಷಕರೇ, ಇದು ರವಿಗೌಡರು ಅವರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.